ಟಿ ನೋಡ್ರಿ ಯಾರು ಬೆಳಿಬೇಕು ನಾವು ಟಿ ನೋಡ್ಕೊತ ಇವತ್ತು ಎಲೆಕ್ಷನ್ ರಿಸಲ್ಟ್ ಇದ್ದು ರೀ ಮತ್ತಿದು ನಮ್ಮ ಬಿ ಜೆ ಅವ್ರು ಯಾರು ಲೀಡರ್ಗಳು ಇವ್ರು ಒಕ್ಕಟದಿಂದ ಇಲ್ಲ ಮೊದಲು ಇವರು ಮೊದಲು ಇವ್ರು ಮೋದಿಯವ್ರ ಏನೈತೆ ಅದನ್ನ ಸ್ವಲ್ಪ ಈ ರಾಜ್ಯ ಸರ್ಕಾರ ಇವರು ಏನು ಲೀಡರ್ಗಳು ಅದಾರ ಮೊದಲು ಎಲ್ಲ ಇವರು ಮೀಟಿಂಗ್ ತಗೋರಿ ಮೊದಲಿದ್ರು ಅವರು ಅತ್ತಾಟೆ ಇವರು ಅತ್ತಾಟೆ ಹಿಂಗ್ ಮಾಡ್ಯದ್ರೆ ಬಿ ಜೆ ಪಿ ಮತ್ತು ಕಾರ್ಯಕರ್ತರು ಏನು ಮಾಡ್ತಾರೆ ಗುರುತನ್ರಿ ತೀರಾದ್ರೂ ಕಾರ್ಯಕರ್ತರ ಬಲಿಪಸು ಮಾಡಿಬಿಡ್ತೀರಿ ನೀವು ನಿಮ್ಮ ಲೀಡರ್ಗಳಿಗೆ ಸಂಬಂಧ ಏನಾಗಿ ಈ ಕಾರ್ಯಕರ್ತರು ಬಲಿಪೋಲ್ಸಾರ ಬಿಟ್ಟು ಭಾಗ್ಯ ಕೊಟ್ಟಾರ ಭಾಗ್ಯ ಕೊಟ್ಟರು ಇವು ಜನ್ ಏನಾಗಿ ಬಿಡತಿ ಏನೂ ತಿಳಿಯಲ್ದಿವ್ಕ ದೇಶನ ಹಾಳಾಗಿ ಹೋಗತ್ತ ತಿಳ್ಕೋಬೇಕ್ರಿ ಅದನ್ನ ಮೊದಲು ಬಿಜೆಪಿ ಅವ್ರ ಮೊದಲು ಎಲ್ಲ ಲೀಡರ್ಗಳು ಒಕ್ಕಟ್ಟ ಮೊದಲು ಆದಾಗ ಇದು ಮುಂದೆ ಏನಾಗತ್ತೆ ಬರ್ತೀ ಇದು ಕಾರ್ಯಕರ್ತರಿಗೆ ಒಂದು ಒಂದು ಇದು ಆಕತಿ ಕಾರ್ಯಕರ್ತರು ಕಾರ್ಯಕರ್ತರು ಆಗಿ ಹೋಗಿಬಿಡ್ತಾರೆ ಇವ್ರಿಗೆ ಲೀಡರ್ ಕಳೆಕ್ಯಾಸಿಕ್ಷೇತ್ರ ನೋಡ್ರಿ ಯಾ ನಮ್ಮನಿ ಅದು ಇವು ಈಗ ಆ ಏನು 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 ಮೂರು ಒಂದರ ಬರ್ಬೇಕಲ್ಲ ಒಂದೂ ಬರಲಿಲ್ಲ ಯಾಕೆ ಬರಲಿಲ್ಲ ಇವ್ರ ಲೀಡರ್ಗಳು ಯಾರೂ ಒಕ್ಕಟ್ಟಿಲ್ಲರಿ ಬಸನ್ಗೌಡ ಒಂದು ಪಾರ್ಟಿಲಿ ಈ ಕಾರ್ಡ್ ಹೋಗಾವ ಇವ್ರು ಈ ರಿಕಾರ್ಡ್ ಇಷ್ಟ ರೀಕಾರ್ಡ್ ಹೋಗವ್ರು ಮತ್ತೆ ಮೂರ್ನಾಲ್ಕು ಪಾರ್ಟಿ ಆದ್ರೆ ಮತ್ತೆ ಇವು ಕಾರ್ಯಕರ್ತರ ಗತಿ ಏನ್ರಿ ಇದು ಕಾರ್ಯಕರ್ತರು ಬಲಿ ಕೊಸ್ಕೊಡ್ತನ ಹೊಡ್ದರು ಮೊದಲು ಮೋದಿಯವರು ಅದನ್ನ ಸ್ವಲ್ಪ ಇವ್ರನ್ನೆಲ್ಲ ಕರೆಸಿ ಮೀಟಿಂಗ್ ಮಾಡ್ಕೋರಿ ಅದನ್ನು ಮೊದಲು ಮಾಡಿ ಅದನ್ನು ಇಲ್ಲ ಕಾರ್ಯಕರ್ತರು ಇದ್ದಾಗ ಸರ್ತಿ ಒಕ್ಕರ್ ಮತ್ತೆ ಮಾತೀನಿ